ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಯಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರುತ್ತದೆ ಎಂಬಂತೆ ಇಂದಿನ ದಿನಮಾನದಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದು ಅತಿ ಮುಖ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಇದರ ಬಗ್ಗೆ ಪ್ರಸ್ತಾಪವನ್ನು ಮಂಡಿಸಿದರು. ಅದೇ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಕಾಯಂ ಪ್ರತಿನಿಧಿಯಾಗಿರುವ ಅಶೋಕ್ ಮುಖರ್ಜಿ ಅವರ ನೇತೃತ್ವದಲ್ಲಿ ಹನ್ನೊಂದು ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಂದು ಇದರ ಕರಡು ಪ್ರಸ್ತಾವನೆ ಮಂಡನೆಯಾಯಿತು. ವಿಶ್ವಸಂಸ್ಥೆಯ ಒಂದೂರ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ಒಂದೂರ ಎಪ್ಪತ್ತೇಳು ದೇಶಗಳು ಈ ಪ್ರಸ್ತಾವನೆಗೆ ಅನುಮೋದನೆ ನೀಡಿದವು. ಜೂನ್ ಇಪ್ಪತ್ತೊಂದರಂದು ಉತ್ತರ ಗೋಲಾರ್ಧದಲ್ಲಿ ವರ್ಷದ ದೀರ್ಘ ದಿನವಾಗಿರುವ ಹಿನ್ನೆಲೆಯಲ್ಲಿ ಅಂದು ಆಚರಿಸಲು ತೀರ್ಮಾನ ಕೈಗೊಳ್ಳಲಾಯಿತು. ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ಚೊಚ್ಚಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು. ಇದರ ಸ್ಮರಣಾರ್ಥವಾಗಿ ಹತ್ತು ರೂಪಾಯಿ ನಾಣ್ಯವನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಬಿಡುಗಡೆಗೊಳಿಸಿತು. ಯೋಗವು ಸುಸಂಸ್ಕೃತ ಭಾಷೆಯ ಯುಜ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಒಗ್ಗೂಡಿಸುವುದಾಗಿದ್ದು, ದೈಹಿಕ ಮಾನಸಿಕ ವ್ಯಾಯಾಮದೊಂದಿಗೆ ದೇಹ, ಮನಸ್ಸು, ಆತ್ಮವನ್ನು ಒಗ್ಗೂಡಿಸುವುದಾಗಿದೆ. ವ್ಯವಸ್ಥಿತ ಯೋಗವನ್ನು ಮಹರ್ಷಿ ಪತಂಜಲಿ ಮತ್ತು ಗೇರಾಡ ಮುನಿಯ ಕೊಡುಗೆ ಎಂದು ಪರಿಗಣಿಸಲಾಗಿದೆ. ಯೋಗವು ದೇಹದಲ್ಲಿ ಪ್ರತಿರೋಧಕ ಶಕ್ತಿ ಹೆಚ್ಚಿಸುವುದಲ್ಲದೆ ಜೀವಿತಾವಧಿ ವೃದ್ಧಿಸುತ್ತದೆ. ಮಕ್ಕಳಿಗೆ ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ, ಶಿಕ್ಷಕರಾದ ನೇಮೇಶ್ ಯರ್ಗುಪ್ಪಿಯವರು ಸೂರ್ಯ ನಮಸ್ಕಾರ, ಪದ್ಮಾಸನ, ವೃಕ್ಷಾಸನ, ಶವಾಸನ, ತಾಡಾಸನ ಒಳಗೊಂಡಂತೆ ಹಲವಾರು ಯೋಗಾಸನಗಳನ್ನು ಮಾಡಿಸಿ ಅವುಗಳ ಉಪಯುಕ್ತತೆಯ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ, ಶಿಕ್ಷಕರಾದ ನೇಮೇಶ್ ಯರ್ಗುಪ್ಪಿ, ಶಿಕ್ಷಣ ಪ್ರೇಮಿಗಳಾದ ಮೈಲಪ್ಪ ಹರಿಜನ ಹಾಗೂ ಮಕ್ಕಳು, ಗ್ರಾಮದ ಗುರು ಹಿರಿಯರು ಭಾಗವಹಿಸಿ ಯೋಗಾಭ್ಯಾಸ ಮಾಡುವುದರ ಮೂಲಕ ಯಶಸ್ವಿಗೊಳಿಸಿದರು.
ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಒಂದು ಆಸೆಯಂತೆ ನಾವೆಲ್ಲರೂ ಆರೋಗ್ಯವಂತರಾಗಿರಬೇಕು, ಯೋಗದಿಂದ ನಮ್ಮ ಆರೋಗ್ಯ ಉತ್ತಮ ರೀತಿಯೊಳಗೆ ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಪ್ರಪಂಚದಾದ್ಯಂತ ಮಂಡನೆ ಮಾಡಿದಾಗ ಒಂದು ನೂರ ತೊಂಬತ್ತ್ಮೂರು ರಾಷ್ಟ್ರಗಳ ಪೈಕಿ ಒಂದು ನೂರ ಎಪ್ಪತ್ತೇಳು ರಾಷ್ಟ್ರಗಳು ಈ ಒಂದು ಯೋಗ ದಿನಾಚರಣೆಯನ್ನು ಮಾಡಲಿಕ್ಕೆ ಸಮ್ಮತಿಯನ್ನು ನೀಡಲಾಗಿದ್ದು, ಆ ಹಿನ್ನೆಲೆಯೊಳಗೆ ಪ್ರತಿ ವರ್ಷ ನಾವು ಈ ಒಂದು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಇದನ್ನು ನಾವು ಇವತ್ತು ಒಂದೇ ದಿವಸ ಮಾಡುವಂಥದ್ದಲ್ಲ. ಮಾಡಬೇಕು. ದೃಷ್ಟಿ ನೇರವಾಗಿರಲಿ. ಎಷ್ಟು ಸಾಧ್ಯತೆ ಅಷ್ಟು ಕೈಯನ್ನು ಮ್ಯಾಕ್ ಜಗ್ಬೇಕು. ಎಷ್ಟು ಮ್ಯಾಗೆ ಸಾಧ್ಯತೆ ಐತೆ ಅಷ್ಟು ಕೈಗಳನ್ನು ಮ್ಯಾಕ್ ಜಗ್ರಿ. ದೃಷ್ಟಿ ನೇರವಾಗಿರಲಿ. ರಿಲ್ಯಾಕ್ಸ್. ಕೈಗಳನ್ನು ಕೆಳಗೆ ಬಿಡ್ರಿ. ಇದನ್ನು ನೀವು ಹತ್ತರಿಂದ ಹದಿನೈದು ಸಲ ಕೂಡ ಮಾಡಬಹುದು. ನಾವು ಮೂರು ಸಲ ಮಾಡೋಣ. ಇಲ್ಲಿ ಮೂರು ಸಲ ಮಾಡೋಣ ನಾವು. ನೀವು ಮನೆಯೊಳಗೆ ಪ್ರಾಕ್ಟೀಸ್ ಒಂದು ಹತ್ತು ಸಲ ಪ್ರತಿನಿತ್ಯ ಮಾಡ್ಬೋದು. ಮತ್ತೊಂದು ಸಲ ರೆಡಿ, ಸ್ಟಾರ್ಟ್. ನಿಧಾನ ಕೈ ತಗೋಬೇಕು, ಕೈ ಮುಷ್ಟಿ ಕಟ್ಟಬೇಕು. ಎಷ್ಟು ಸಾಧ್ಯತೆ ಅಷ್ಟು ಮ್ಯಾಕ್. ಸ್ಟಾರ್ಟ್. ರಿಲ್ಯಾಕ್ಸ್.